ನನ್ನ ಕೈಗೆ ಸಿಗ್ಬೇಕ ಮಾಲ್ ಕಟ್ಟಬಾಡ್ಯ, ಸಿಕ್ನಂದ್ರ ಅವ್ನು ಚಪ್ ಮತ್ ಬ್ಯಾಡ ಹೋತೋತ್ ಅನ್ಬಾರ್ದು. ಯಾಕೆ ಬೇಕ ಸಿಗ್ಲಿ ಸಿಗ್ಲಿ. ಗುಡಿ ಕಡೆ ಹೋಗಿದ್ದೆ, ಗುಡಿ ಕಡೆ ಕಾಣ್ಲಿಲ್ಲ, ಕಂಡಿದ್ರಿತ್ತಿವತ್ತ.
ಯಾರಿಗ್ ಬೈಯಾಕತ್ತಿಲೇ ನೀನು? ಆ ಯಾರಿಗ್ ಬೈತಾ ಅದಿ ಅದನ್ನಾರ ಹೇಳ ನನಗೆ ಫಸ್ಟ್ ನೋಡೋಣ. ಈ ಗುಡಿ ಕಡೆ ಹೋಗಿದ್ದೆ ಅಂದ್ರೆ
ಇನ್ ಯಾರಿಗ್ ಬೈಬೇಕ್ರಿ? ಅದನಲ್ಲ ಪುಣ್ಯಾತ್ಮ. ಆ ಈ ಪೂಜೆ ಮಾಡ್ತೇನೆ, ಅದು ಮಾಡ್ತೇನೆ, ಇದು ಮಾಡ್ತೇನೆ ಅಂತೇಳಿ ವಾಸ್ತು ಸರಿ ಇಲ್ಲ ಅಂತ ಗ್ವಾಡಿ ಹೊಡಿಸಿ ಗ್ವಾಡಿ ಕಟ್ಟಿಸಿ ಅವ್ ಹೇಳಿದ ಪೂಜೆ ಎಲ್ಲಾ ಮಾಡಿದೆ. ಏನ್ರಿ ಒಳ್ಳೇದಾಗೈತ್ ನನಗ?
ಅದು ಗೊತ್ತಿದ್ದಿದ್ದೆ ಬಿಡು, ಆಗಲ್ಲ ಅಂತ ನನಗೆ ಗೊತ್ತಿತ್ತು. ಆ, ಈಗ ಮ- ಅದೇ ಗೊತ್ತಿದ್ದಿದ್ ವಿಚಾರಣೆ.
ರೀ ಯಾಕೆ ಹಿಂಗ್ ಜನ್ಮ ತಿಂತೀಯ? ಮಂದಿ ಬೇಡ ನನ್ನ ಹೊಟ್ಟೆ ಉರ್ಸಕ, ನೀವೊಬ್ರೆ ಸಾಕು.
ಆತು ಆತು, ಈಗ ಏನಾತು?
ಇದ್ದಿದ್ ಮನಿಯರ ಮಾರನ ಅಂದ್ರೆ ಆ ಮನಿಗೊಂದ್ ಗಿರಾಕ್ ಬರ್ವಲ್ದ. ಏನ್ ಮಾಡ್ಲಿ? ನನ್ ಕರ್ಮ ಎಲ್ಲ ನನ್ ಕರ್ಮ.
ಅಲ್ಲ, ಗಿರಾಕ್ ಬರ್ವಲ್ದಂದ್ರ ಅದ್ ಮತ್ ನಿಮ್ ಕರ್ಮನ ಬಿಡು. ಏನ ಈಗ ಕೊಡ್ತೇನಂತ ಹೇಳಿ ಅಲ್ಲ, ಅವರು ಹ್ಞೂ ಅಂತ ಸುಮ್ನೆ ಆಗ್ಬಿಟ್ರಲ್ಲ. ನೀವು ಗಿರಾಕಿ ಹುಡುಕ್ತಾ ಅದೀರಿ, ಸಿಗುವಲ್ರಿ, ಏನ್ ಮಾಡಕತ್ ಹೇಳಿ ಈಗ? ಅದಕ್ಕೆ ಇಷ್ಟ ಯಾಕ ಬೇಜಾರ್ ಮಾಡ್ಕೊಂಡು ಆ, ಇದು ಮಾಡಕತ್ತಿ?
ಬರೇ ಬೇಜಾರ್ ಮಾಡ್ಕೊಂಡಿರೋದ್ ಒಂದ ಕಾಡ ಕಲ್ಲರಿ, ಹೊಟ್ಟೆಯೋಗೋ ಖೋರ ಕಲ್ಸಾಕತ್ತತಿ.
ಹ್ಮ್
ನಿಮ್ಮ ಮಗಳ ವ್ಯಾಪಾರ ಗಗನಕ್ಕೆ ಗಗನಕ್ಕೆ ಏರೈತಂತ, ಅಷ್ಟು ಚಲೋ ವ್ಯಾಪಾರ ಆಗಕತ್ತೈತಂತ ಗೊತ್ತಾ?
ಅದಕ್ಕೆ ಏನ್ ಮಾಡ್ಬೇಕೀಗ? ಅದಕ್ಕೆ ಇಷ್ಟು ಸಂಕಟ ಬಿಟ್ಟು ಸಾಯಕತ್ತಿ ನೀನ್? ಬಾಯಿ ಮುಚ್ಕೊಂಡಿರು. ನಿನಗೊಂದ್ ಸೀರೆ ಕೊಟ್ಟಾಳ, ನಿನ್ ಮಗಳಿಗೆ ಒಂದ್ ಸೀರೆ ಕೊಟ್ಟಾಳ, ಮತ್ತೇನ?
ಒಂದ್ ಐದೈದು ನೂರು ರೂಪಾಯಿ ಸೀರೆ ಕೊಟ್ಬಿಟ್ರೆ ಆಗಿ ಹೋತನ? ಆ ಈಕಿನ ಎಷ್ಟು ಜೋಪಾನ್ ಜತ್ನ ಮಾಡಿಲ್ಲ, ನಾನ್ ನೋಡ್ಕೊಂಡೇನಿ, ನೀವ್ ಎಷ್ಟು ನೋಡ್ಕೊಂಡಿರಿ. ಈಕಿ ಸಲುವಾಗಿ ನಮ್ಗೆ ಎಷ್ಟು ಸಾಲ ಆಗೈತಿಲ್ಲ ಈಕಿ ಮದ್ವೆ ಮಾಡಾಕ, ಅದೆಲ್ಲ ಮರ್ತು ಬಿಟ್ಲ. ನಾನು ಏನಂದೆ, ಒಂದು ಮೂವತ್ತು ಸಾವಿರ ಕೊಡವ, ಸ್ವಲ್ಪ ತೊಂದರೆ ಭಾಳ ಆಗೈತಿ, ಕೆಲವು ಸಾಲ ಹರ್ಕೊಳ್ಳೋದವ ಅವ್ನು ಕೊಡ್ಬೇಕಾಗೈತಿ ಅಂದೆ. ಏನ್ ದೊಡ್ಡ ತಪ್ಪು ಅನ್ಬಾರ್ದು ಅಂದೆ ನಾನು. ಒಂದು ರೂಪಾಯಿ ಕೊಡ್ಬೇಕು? ಆ ತಾಯಿ ಇಷ್ಟು ಕೇಳಾಕತ್ತಾಳ, ಕೊಡ್ಬೇಕು ಅಂತ ಅನ್ನಿಸ್ಲೇ ಇಲ್ಲ ನೋಡ್ರಿ ಈಕಿಗೆ.
ಹ್ಮ್ ನೀ ಹಂಗಾರ ಬರೇ ನೋಡ್ಕೊಂಡ್ ಬರಕ್ ಹೋಗಿದ್ದಿಲ್ಲ. ಒಂದಿನ ದಿನ ಹೋಗಾಕ ಬೇಡ ಅಂದೆ, ಆದ್ರೂ ಹೋದಿ ಬಿಡು. ಹ್ಮ್ ಬರೇ ನೋಡ್ಕೊಂಡ್ ಬರೋದ್ ಬಿಟ್ಟು ಮತ್ತೆ ಹೆಚ್ಚಿಗೆ ಅದೇನದ ಸೀರೆ ತಂದಿದ್ದಲ್ದ ಮತ್ತೆ ರೊಕ್ಕ ಬೇರೆ ಕೇಳಿ ಏನ? ನೀನ್ ಎಷ್ಟು ಬೂಟ್ಲೆ ಹೊಡೆಯಕ್ಕಿಲ್ಲ ಅಂತ ನನ್ನ ತಗ. ಅಲ್ಲ, ನೀನು ಹೊಟ್ಟಿಗೆ ಅನ್ನ ತಿಂತೀಯ ಸಗಣಿ ತಿಂತೀಯ ಅದನ್ನ ಹೇಳ. ಆ ಹುಡುಗೊಂದ್ ನೆಮ್ಮದಿ ಆಗಿರೋದು ನಿನಗೆ ಒಟ್ಟು ತಡ್ಕೊಳಕ್ ಆಗವಲ್ತ, ಹೌದಿಲ್ಲ?
ರೀ ನೀವು ಸುಮ್ಮನಿರ್ರಿ, ಎಲ್ಲ ಒಂದಕ್ಕೂ ನಂದೇ ತಪ್ಪು, ನಾನೇ ಒಂದು ದೊಡ್ಡ ಏನೋ ಅಪರಾಧ ಮಾಡಿ ನನಗೆ ಮಾತಾಡ್ಬೇಡ್ರಿ. ಹ್ಞೂ ತಗೋ, ನಾನು ಏನು ಅಂದಿಲ್ಲ ರೀ. ನನಗೆ ಈಗ ಒಂಚೂರು ತೊಂದರೆ ಐತ್ವಾ, ಕಷ್ಟ ಐತಿ, ಒಂದು ಮೂವತ್ತು ಸಾವಿರ ಕೊಡು ಕೊಡ್ತೀನಿ ಅಂತಂದೆ ಪಾಪ. ಆ ಆದ್ರೆ ಆಕಿ ಒಂದು ರೂಪಾಯಿ ಕೊಡ್ಲಿಲ್ರಿ ಗೊತ್ತನ?
ಇರ್ಬೇಕಲ್ಲ ಕೊಡಾಕ, ಹುಚ್ಚರಂಗ್ ಮಾತಾಡ್ತೀಯಲ್ಲ. ರೊಕ್ಕ ಇದ್ರ ಕೊಡ್ತಾಳ ಅನ್ನ ಇಲ್ಲ ಪಾಪ ಆಕಿನ ಈಗ ದುಡಿಮೆ ಶುರು ಮಾಡ್ಯಾಳ.
ಹ್ಮ್ ಹ್ಮ್ ಅಲ್ಲ, ಒಂದ್ ಸೀರೆ ಹನ್ನೆರಡು ನೂರು, ಹದಿನೈದು ನೂರು, ಹತ್ತೊಂಬತ್ತು ನೂರು ರೂಪಾಯಿ ಸೀರೆ. ಅದನ್ನು ಫೋನ್ಯಾಗ ನೋಡಿ ಅದೇನೋ ಬುಕ್ ಮಾಡಿ ಸೀರೆ ಕೊಡ್ತಾ ಅದಾಳಕ್ಕೆ. ಅಯ್ಯೋ ಅಯ್ಯೋ ಅಯ್ಯೋ, ನಾನು ನೋಡಿದ್ನೆಲ್ಲ ಒಂದು ಎರಡು ನೂರು ಸೀರೆ ಮ್ಯಾಲ ಪ್ಯಾಕ್ ಮಾಡಿಟ್ಟಾಳ. ಬರೇ ನೂರು ಸೀರೆಗೆ ಒಂದು ಸಾವಿರ ರೂಪಾಯಿ ಹಿಡಿದ್ರೆ ಒಂದು ಲಕ್ಷ ರೂಪಾಯಿ ಆತು. ಇನ್ನ ನೂರ ಎರಡು ನೂರು ಸೀರೆ ಇಟ್ಟಾಳಕಿ, ಎಷ್ಟು ರೊಕ್ಕ ಆಕತಿ? ಆ ಅದು ಹತ್ತೊಂಬತ್ತು ನೂರು, ಹದಿನೈದು ನೂರು, ಹದಿನಾರು ನೂರು ಹಿಂಗದಾವ ರೇಟ್ ಗೊತ್ತನ? ಅಕ್ಕಿಗೇನೋ ಕೊಡಬಾರ್ದಂತೇಳಿ ನಾನು ಹಿಂಗೆ ಒದ್ದಾಡ್ಬೇಕಂತೇಳಿ ಐತಕಿ ತಲ್ಯಾಗ.
ಲೇ ಲೇ, ಆಕಿನ ಹಾಕಿದು ತಾಳಿ ಚೈನ್ ಒತ್ತಿ ಇಟ್ಟು ಏನ ಒತ್ತಿ ಇಟ್ಟು ಪಾಪ ದಂಧೆ ಶುರು ಮಾಡೈತಂತ ಪಾಪ, ಕೊಳ್ಳಂತ ಅಳಿವತ್ತಿ ಇಟ್ಟು. ಅದ್ರ ಬಗ್ಗೆ ನಿಂಗೆ ಯೋಚನೆ ಇಲ್ಲ. ರೊಕ್ಕ ಎಲ್ಲಿದ್ ಹೊಂದ್ಸಿದೇವ ಪಾಪ, ಆ ಎಲ್ಲಿದ ತಂದಿ ಅಂತ ಕೇಳಕ್ ಹೋಗ್ಬೇಡ. ಸಾಲ ಕೇಳಕ್ ಹೋಡಗಳ ಸಾಲನ
ಅಯ್ಯ ಏನ್ ದೊಡ್ಡ ಆಗತ್ ತಗೋರಿ, ಬಿಡಿಸ್ಕೊಂತಾರ ಈಗ. ಈಗ ಇಷ್ಟ್ರಾಗ ಬಿಡಿಸ್ಕೊಂತಾರ ನೋಡ್ತೀರ್ರಿ.
ಹಿಡಿಸ್ಕೊಲಿ ಬಿಡು, ಒಳ್ಳೇದಲ್ಲ. ಇಲ್ಲೋಡ ಹಿಂಗ್ ಸಂಕಟ ಪಟ್ರ ನಿನ್ ಜೀವನದಾಗ ಉದ್ದಾರ ಆಗಲ್ಲ ನೀನು.
ಬೇಡಪ್ಪ ಬೇಡ, ನಾನು ಉದ್ಧಾರ ಆಗದ್ ಬೇಡ. ಉದ್ದ ಉದ್ಧಾರ ಎರಡು ನಿಮ್ಮ ಮಗಳೇ ಆಗ್ಲಿ ನೀವಾಗ್ರಿ, ನಾವ್ಯಾಕೆ ಉದ್ಧಾರ ಆಗನ ಹೇಳ್ರಿ.
ಅಕ್ಕ ಸ್ವಲ್ಪ ನಿಂದ ಜಗಳ ಆಮೇಲೆ ಇಟ್ಕೋ. ಆ, ಇವ ಕರ್ಬಸ ಅಣ್ಣ ಅದನ್ನಲ್ಲವ, ಅದೇ ಈ ಹಂದಿ ಬಸ್ಯಾರ ಅಣ್ಣ ಕರ್ಬಸಣ್ಣ, ಅವ ನಮ್ಮ ಮನೆ ತಗೋತೇನಿ ಆ, ಅಂತೇಳಿ ಬಂದಿದ್ದ ನೋಡು.
ಅಯ್ಯೋ ಅವ್ನ ಬಾಯಾಗ ಬೆಲ್ಲದ ಬ್ಯಾಳಿ ಹಾಕ್ಲಿ. ಆಹಾ ಎಂತ ಖುಷಿಯಾದ ವಿಚಾರ ಹೇಳಿದಿಲ್ಲ. ಹಾಂ ಯಾವಾಗ ಬಂದಿದ್ದ? ಹ್ಞೂ ಸರಿ ಹಂಗಾರ ಏನ್ ಖರೀದಿ ಮಾಡ್ಕೋತಾನಂತ ಏನಂತ ಎತ್ತಂತ ರೇಟ್ ಎಲ್ಲ ಹೊಂತಾನ?
ಸಮಾಧಾನಕ ಮತ್ತ ಹಾಟ್ ಗೀಟಾಗಿ ಸತ್ತು ಓದಿ ಹಿಂದಾಗಡೆ ಹ್ಮ್, ಬಂದಿದ್ದ ಖರೆ. ಎಷ್ಟು ಕಡಿಮೆ ರೇಟಿಗೆ ಕೇಳತನಕ, ಬರೀ ಐದು ಲಕ್ಷ ರೂಪಾಯಿಗೆ.
ಆ ಐದು ಲಕ್ಷ ಅಲ್ಲಲ್ಲ, ಹತ್ತು ಹನ್ನೆರಡು ಲಕ್ಷ ರೂಪಾಯಿ ಮನಿ ಅದು. ಏನ ಹೆಚ್ಚು ಕಮ್ಮಿ ಹತ್ತಕ್ಕೆ ಕೊಡೋಣ ಅಂತ ನಾವು ಅನ್ಕೊಂಡೇವಿ. ಐದು ಲಕ್ಷ ರೂಪಾಯಿ ಕೇಳಿದ್ರೆ ಎಲ್ಲಿ ಎಲ್ಲಿ ಎದ್ರಿಂದ ಕೊಡೋದು ಅದನ್ನ? ಅಯ್ಯೋ ದೇವ್ರೆ, ಬರೀ ಐದು ಲಕ್ಷಕ್ಕೆ ಸಾಧ್ಯನೇ ಇಲ್ಲ, ಕೊಡಲ್ಲ ಅಂತ ಹೇಳಿದಿಲ್ಲ. ಅವನ ಬಾಯಾಗ ಸುಳ್ಳ ಬೆಲ್ಲದ ಬ್ಯಾಳೆ ಹಾಕ್ಲಿ ಅಂತ ನೋಡು, ಬೆಲ್ಲದ ಬ್ಯಾಳೆ ಅಲ್ಲ ಅವನ ಬಾಯಾಗ ಪಾಲಿಡಾಲ್ ಸುರ್ಬೇಕು.
ಅದಕ್ಕ ಕೊಡದಲ್ ಹೋಗಪ್ಪ ಅಂತ ಹೇಳಿ ಕಳ್ಸೀನಿ.
ಮಕ್ ಮಂಗಳಾರತಿ ಅತ್ತ ಹೋಲ್ ಬಿಡ್ರಿ, ಹೋಲ್ ಬಿಡ, ಹಾಳಾಗತ್ತ ಊರಲ್ಲಿ ಕಟ್ಬೇಡ. ಅಲ್ಲ ಋಣ ತೀರ ಮಠ ಆಗಲ್ಲ ಅಂತಾರಲ್ಲ, ಅದೇನು ಸುಳ್ಳಲ್ಲ. ಇನ್ನೂ ಈ ಮನಿ ಋಣ ನಮ್ಮ ಮೇಲೆ ಐತಿ, ಅದಕ್ಕೆ
ಹೋಗ್ಲಿ ಬಿಡು. ಹೆಂಗ ಚಲೋ ನಡಕತ್ತ ನನ್ ಮಗಳ ವ್ಯಾಪಾರ. ಇದೇ ಇದೇ ಒಳ್ಳೆಯವ್ರಿಗೆ ಯಾವತ್ತಿದ್ರು ಒಳ್ಳೇದೇ ಆಕತಿ ಅನ್ನಕ ಇದೇ ಸಾಕ್ಷಿ.
ಹೌದು, ನಿಮ್ಮ ಮಗಳು ಪುಣ್ಯಾತ್ ಗಿತ್ತಿ, ಪುಣ್ಯಾತ್ ಧರ್ಮರಾಯನ ವಂಶದಕ್ಕಿ. ಹ್ಮ್ ನಾವು ಅದೇ ಪಾಪಿ ಪಾಪಿ ಪರದೇಶಗಳು ನಾವು ನಾವು ಕರ್ಮ ಮಾಡೇವಿ ಹೌದಿಲ್ಲ. ನಮ್ಮ ಯಮಧರ್ಮರಾಯ ಸತ್ತ ಮೇಲೆ ಇಂಥ ಕುದಿ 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 ಅಂತ ಬಾ ಎಣ್ಣೆ ಬಾಂಡ್ಲ್ಯಾಗ ಹಾಕಿ ಶಾಂಡ್ಗಿ ಆಮೇಲೆ ಮಿರ್ಚಿ ಉಳ್ಳಾಗಡ್ಡಿ ಬಜ್ಜಿ ಕರಿತಾರಲ್ಲ ಹಂಗೆ ಕರಿತಾನ ನಮ್ಮನ್ನ. ನಿಮ್ಮ ಮಗಳನ್ನ ಹ್ಮ್ ಹೂವಿನ ಪಲ್ಲಕ್ಕಿ ಆಗಿಟ್ಟು ಮೆರವಣಿಗೆ ಮಾಡ್ತಾನ, ಮೆರವಣಿಗೆ.
ಸತ್ತ ಮೇಲೆ ಯಾರು ಏನ್ ಅಕ್ಕಾರ ಎಲ್ಲಿ ಹೋಗ್ತಾರ ಅಂತ ಯಾರಿಗ್ ಗೊತ್ತಲೇ? ಆ ಕೆಲವರು ಸತ್ತ ಮೇಲೆ ಮತ್ ವಾಪಸ್ ಮನುಷ್ಯ ಜನ್ಮ ಅಥವಾ ಯಾವ್ದಾದ್ರು ಒಂದು ಒಳ್ಳೆ ಪಕ್ಷಿ, ಆ ಏನಾದ್ರೂ ಒಂದು ಪ್ರಕೃತಿಯಲ್ಲಿ ಆ ಒಂದು ಸುಂದರವಾದಂತ ರೂಪ ಪಡಿತಾರ. ಇನ್ನೂ ಕೆಲವ್ರು ಇರ್ತಾರೆ, ಹ್ಮ್ ಸತ್ತ ಮೇಲೆ ಹಂದಿ, ನಾಯಿ, ಇನ್ನು ಏನಲ್ಲಿ ಇದು ಸಗಣ್ಯಾನ್ ಹುಳ, ಆಮ್ಯಾಗ ಇದು ಕಣ್ಕಪ್ಲಿ ರಾತ್ರಿ ಜೋತ್ ಬೀಳ್ತಾವಲ್ಲ ಅವು, ಆಮ್ಯಾಗ ಇದು ಇರ್ತಾವಲ್ಲ, ಹ್ಮ್ ಇನ್ನೂ ಏನೇನ ಹೊಲ್ಸಾಟ ಅನ್ನಕ್ ಆಗವಲ್ತು, ಆ ತರ ಹಾಗೆ ಹುಡ್ತಾರೆ. ಏನ್ ಮಾಡಕ್ಕಾಕತಿ?
ಅಕ್ಕ ಮಾವನು ನಮ್ಗೆ ಹೆಂಗಂದ?
ಅಲ್ಕಟ್ಬಾಡ್ಯ ಅವ್ರು ನನಗಂದ್ರೋ ಇಲ್ಲ ಗೊತ್ತಿಲ್ಲ, ಅವ್ರು ಅಂದಿದ್ ನಮಗಂತ ನೀ ಯಾಕೆ ಅನ್ಕೊಂತಿಲ್ಲ? ಸುಮ್ಮನಿರು ತಗ. ಅಲ್ಲಲ್ಲ ಮನಿ ಮಾರಕ್ ನಿಂತನಿ ಅಂದಿ ಆತ, ಒಂದ್ ಏನಾರ ಕೆಲ್ಸನಾರ ಹುಡುಕೋಲ. ಯು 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 ಉಣ್ತಿ ಮಕ್ಕೊಂತಿ ಮಕ್ಕೊಂತಿ ಉಣ್ತಿ ಉಣ್ತಿ ಮಕ್ಕೊಂತಿ ಮಕ್ಕೊಂತಿ ಉಣ್ತಿ, ಬೇಜಾರಾಗಂಗಿಲ್ಲ ನಿನಗ? ಅಲ್ಲ ಆಕೆ ಅಂತಕಿ ನೀನ್ ಹೆಂಡ್ತಿ ಆ ಅಯ್ಯೋ ಯಾಕೆ ನನ್ನ ಕೈಗೆ ಸಿಗ್ಬೇಕಾಕಿನ ಎತ್ತಿ ನರಬ್ ಅರ್ಬಿ ಹೋಗದಂಗೆ ಹೋಗದ್ ಬಿಡ್ತೇನೆ. ಗಂಡ ಬೇಡ ಅಂತಾನೆ ಆಕಿಗೆ, ಗಂಡನ ಮನಿ ಬೇಡ ಅಂತ ಆಕಿಗೆ ಹೋಗ್ ತವ್ರ ಮನ್ಯಾಗ ಕುಂತಾಳಲ್ಲ.
ಅದೇ ಮತ್ತೆ ತವಗ ತವ್ರ ಮನಿ ಒಳಗ ಬರೀ ಹೆಣ್ಮಕ್ಳಾಗ್ಬಿಟ್ಟಾರ, ಮತ್ತೇನೈತಿ? ಯಾರ ಅಣ್ಣನ ಹೆಂಡ್ತಿರ ತಮ್ಮನ ಹೆಂಡ್ತಿರ ಇದ್ದಿದ್ರ ದೂಡಾಕ ಗೊತ್ತಾಕಿತ್ತು. ನೀವೇ ಇವ್ಕರ್ದೆ ಸಾಮ್ರಾಜ್ಯ, ಮತ್ತೇನೈತಿ? ಹೋಗ ಆರಾಮ್ ಕುಂತು ಬಿಟ್ಟಾಳ, ಮತ್ತಿನ್ನೇನೈತಿ? ನೀನು ಆಕಿಗೆ ಮೊದ್ಲು ಬಂದ್ ಬಾಳೆ ಮಾಡ್ಕೊಂಡಿರ ಅಂತ ಹೇಳು.
ಅಯ್ಯೋ ಅಕ್ಕ, ನನಗೆ ಬೇಕಂದಾಗ ನಾನೇ ಹೋಗಿ ಹೋಗಿ ಬರಾಕತ್ತೀನಿ. ಆಕಿನ ಕರೆದ್ರೆ ಮತ್ತೆ ಸಂತಿ ಮಾಡಿಸ್ಬೇಕು, ಎಲ್ಲ ಅಡ್ಗಿಗೆ ಏನೇನು ಬೇಕು ತರ್ಬೇಕು, ಬಾಳೆ ಬದುಕು ಮಾಡ್ಬೇಕು. ಸುಮ್ಮನಿರಕ ಆರಾಮೈತಿ ಈಗ ಸದ್ಯಕ್ಕೆ. ಏನು ಒಂಚೂರು ಆ ಮನಿ ಒಂದು ಮಾರಿ ಸಾಲ ಹರ್ಕೊಂಡ್ಬಿಟ್ರೆ ಚಿಂತೆ ಬಿಡ್ತತಿ.
ಆ ಹಚ್ಚಿಗಿದ್ದಲ್ ತಿನ್ನೋದು, ಬೆಚ್ಚಗಿದ್ದಲ್ ಮಕ್ಕೊಳ್ಳೋದು, ಮತ್ತೇನೈತಿ?
ಹೋಲ್ ಬಿಡು ಅಕ್ಕ, ಒಂದು ಸ್ವಲ್ಪ ಚಾ ಮಾಡಕ್ಕ.
ನನಗೆ ಮಾಡೋಕ್ಕಾಗಲ್ಲ, ಬೇಕಾದ್ರೆ ಹೋಗಿ ಮಾಡು.
ಗ್ಯಾಸ್ ಖಾಲಿ ಒಲೆ ಹೆಚ್ಚಿ ನಂಗೆ ಮಾಡಕ್ ಬರೋಲ್ಲಕ್ಕ, ಅದಕ್ಕೆ ನಿನಗೆ ಮಾಡ ಅಂದಿದ್ದೆ.
ಓ ಸಾಕಾಗೈತವ, ಹೋಗ್ಲಾ ಒಂದು ಹಾಲಿನ ಪ್ಯಾಕೆಟ್ ಇರ್ತಾರ ಹೋಗು.
ಹ್ಞೂ ಆತು, ಕೊಡು ಚಿಲ್ಲರ್ ಕೊಡು.
ಒಂದು ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಹಾಲಿನ ಪ್ಯಾಕೆಟಿಗೆ ರೊಕ್ಕಿಲ್ಲ ನಿನ್ ಕಡೆ.
ಎಲ್ಲೈತಕ್ಕ ನನ್ನ ಕಡೆ ರೊಕ್ಕ? ಹ್ಞೂ ಹ್ಞೂ ಇದ್ರ ನಾನು ನಿನಗೆ ಇಷ್ಟು ಹೇಳ್ತಿದ್ನೇನ, ನನ್ನ ಕಡೆ ರೊಕ್ಕ ಇಲ್ಲ.
ಅಯ್ಯೋ ದೇವ್ರೇ, ಹ್ಞೂ ಎಂತ ತಮ್ಮ ಗಂಟು ಬಿದ್ದಲ್ಲ. ಆ ಅಯ್ಯೋ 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 ಅಯ್ಯೋ, ನನಗೆ ಸಾಕಾಗೋತು. ಆ ಸುಮತಿಗೆ ಸುಮತಿ ಗಂಡನ್ ಬಿಟ್ಟು ಬಂದ್ರ ಅವ್ರ ಅಣ್ಣ ಮಲ್ಲೇಶ್ ಅದನಲ್ಲವ, ಗಿರ್ಜಿ ಗಂಡ, ಅಂಗೈಯಾಗ ಹಿಡಿದು ಜೋಪಾನ ಮಾಡಿದ. ನೀ ಅದಿ ನೀನು ಹಲ್ಕಟ್ಬಾಡೆ. ಅಲ್ಲ ಅತ್ತಿಯರ, ಈಗೇನು ಹಬ್ಬ ಅಲ್ಲ ಹುಣ್ಣಿಮೆಲ್ಲ, ಅವ್ರಿಗೆ ಯಾಕೆ ಸೀರೆ ಕೊಟ್ರಿ? ಯಾಕ ಯಾಕೆ ಕೊಡಬಾರ್ದು? ಏನಾತಿ ಕೊಟ್ರ? ಏನಾತ ಸುಮತಿ, ಕರೆಕ್ಟ್ ಟೈಮಿಗೆ ಬಂದಿ, ಬಾ ಬಾ. ಹೆಂಗ ಮಾತಾಡ್ತಾಳ ನೋಡಿಕ ನನಗೆ. ಏನಾತ ಹೇಳ, ಈಗ ಹೇಳಾಕತ್ತಿದ್ದಿಲ್ಲ ಹೇಳ. ಹೇಳಕ್ಕೇನು ಹೆದರ್ಕೇನ್ರಿ ಅತ್ತಿಯರ? ಹಾ
ಏನಾತು?
ರೀ, ಒಳ್ಳೆ ಟೈಮಿಗೆ ಬಂದ್ರಿ. ಏನ ಫೋನ್ ಹಚ್ಚಿ ಕರ್ಸಿರ್ತಿ ತಗೋ ನೀನ. ಇತ್ತಿತ್ತಾಗಿ ನನ್ನ ಮಗ ನನ್ನ ಮಾತು ಕೇಳ್ತಾನ, ನಿಂದ ಕೇಳಾಕತ್ತಾನಲ್ಲ. ರೀ, ಮನೆಗೆ ಯಾರ ಬಂದಿದ್ರು, ಅವ್ರು ಯಾರಂತ ನಂಗೆ ಗೊತ್ತಿಲ್ಲ ಬಿಡ್ರಿ. ಅವ್ರಿಗೆ ಅತ್ತಿಯರು ಚಲೋ ಚಲೋ ತುಟ್ಟಿ ತುಟ್ಟಿದ ಒಂದು ನಾಲ್ಕೂವರೆ ಸಾವಿರ ರೂಪಾಯ್ದು, ಇನ್ನೊಂದು ಎರಡೂವರೆ ಸಾವಿರನ, ಹಾ ಅಷ್ಟು ತುಟ್ಟಿ ಸೀರೆನ ಹಂಗ ಕೊಟ್ಟು ಕಳ್ಸಿದ್ರು ನೋಡ್ರಿ. ನನ್ನ ಹೊಟ್ಟೆ ಎಷ್ಟು ಉರಿಯಾಕಿಲ್ಲ. ಯಾಕ ಯಾಕೆ ಹೊಟ್ಟಿ ಉರಿಬೇಕ? ನೀ ಕೊಡ್ಲಿಲ್ಲ ನಿನ್ ತವ್ರ ಮನೆಗೆ ಎರಡು ಸೀರೆನ? ನೀನಾದ್ರೂ ಕೊಡ್ಬೋದ, ನಾನಾದ್ರೂ ಕೊಡಬಾರ್ದನ? ಅತ್ತಿಯರ ಸುಮ್ಮನೆ ಅರ್ಥ ಇಟ್ಕೊಂಡು ಮಾತಾಡ್ರಿ. ನಾ ಕೊಟ್ಟಿದ್ ನನ್ನ ತವ್ರ ಮನೆಗೆ, ಅದು ನಮ್ಮ ಅವ್ಗ ನಮ್ಮ ತಂಗಿಗೆ. ನೀವು ಕೊಡ್ರಿ, ಸುಮತಿ ಕೊಡ್ರಿ, ಅವ್ರ ಅತ್ತಿ ಕೊಡ್ರಿ, ನಾನೇನ್ ಬೇಡ ಅನ್ನೆ. ಅವ್ರು ನಮ್ಮ ರಕರ. ಇವರಿಗೆ ಸುಮ್ಮನೆ ಎಷ್ಟು ದೂರದಿಂದ ಬಂದವ್ರಿಗೆಲ್ಲ ಅಲ್ಲ ಹಂಗೆ ಸುಮ್ ಸುಮ್ಮನೆ ಕೊಟ್ಟು ಕಳ್ಸಕ್ಕವೇನ್? ಮನ್ಯಾಗ ಹೊಲ್ದಾಗ ಬೆಳೆದಿದ್ದು ಏನೋ ಒಂದ್ ಶೇಂಗಾ ಜೋಳ ಮನ್ಯಾಗ ಇರ್ತಾವ ಬಿಡು, ಒಂದ್ ಕಾಲ್ಪ ಹಾಕಿ ಕಳ್ಸೆ ನನ್ನಕ ಮಾರಕ್ ತಂದಿದ್ರಿ ಅತ್ತಿಯರ ನಾನು. ಅಲ್ಲ ನಾಲ್ಕೂವರೆ ಸಾವಿರ ರೂಪಾಯಿ ಎರಡೂವರೆ ಸಾವಿರ ಅಂದ್ರೆ ಏನ್ ಸುಮ್ಮನೆ ಆತ? ಏಳು ಸಾವಿರ ರೂಪಾಯಿ ಆತ್ರಿ ಅತ್ತಿಯರ.
ಅಲ್ಲಿ ಬೇವ, ಯಾಕೆ ಬೇ, ಯಾರಿಗೆ ಕೊಟ್ಟಿ?
ಯಾ ಆಕೆ ಸಾಯ್ತ್ರ ಬಂದಿದ್ಲ, ನಿಂಗೆ ಗೊತ್ತಲ್ಲ, ನೀ ಸಣ್ಣ ಇದ್ದಾಗ ಆಡಿ ಬೆಳೆದಿಲ್ಲನ ಅವ್ರ ಮನ್ಯಾಗ ಎಸ್ಸಲ. ಏನಾತು ಒಂದ್ ಎರಡು ಸೀರೆ ಕೊಟ್ರ ಬಾ ನಾಲ್ಕೂವರೆ ಸಾವಿರ ಅನ್ನಂಗೆ ಇದ್ದಿದ್ದಿಲ್ಲಪ್ಪ, ನನಗೆ ಗೊತ್ತಿಲ್ಲ ಬಿಡ ಅಷ್ಟು ರೇಟಿನ ಅಂತೇಳಿ. ಈಕೆ ಹೇಳ್ಬೇಕು ಬೇಡ ಅಷ್ಟು ತುಟ್ಟಿವ್ ಅಂತೇಳಿ. ನೀವೆಲ್ಲ ನಾನು ಕೇಳಿದ್ರಿ, ಒಳಗ್ ಬಂದ್ ಒಂದ್ ಮಾತರ ಕೇಳಿದ್ರೆ ಆ ಸೀರೆ ಕೊಡ್ಲೆ ಬೇಡ, ಎಷ್ಟು ತುಟ್ಟಿದು ಏನು ಎತ್ತ ಅಂತ. ಇದ್ದಕ್ಕಿದ್ದಂಗ ಅವ್ರ ಮುಂದೆ ಕುತ್ಕೊಂಡು ಸೀರೆ ತಗೋ, ಆ ತಗೋ ಒಯ್, ನಿನ್ ಸಸಿಗ ನಿನ್ ಸಸಿಗೂ ಒಂದ್ ಒಯ್ ಅಂತ ಕೊಟ್ಟೆ ಬಿಟ್ರಿ. ನಾವ್ ಒಂದ್ ಮಾತು ಏನಾರ ಅತ್ತಿಯರ ಯಾಕೆ ಸೀರೆ ಕೊಡಾಕತ್ತೀರಿ, ಅವ್ ಮಾರಾಕ್ತಾ ಇದ್ದ ಅಂದಿದ್ದೆ ಅಂದ್ರ ನಿಮ್ ಮರ್ಯಾದೆ ಏನಕ್ಕಿತ್ತು? ಅವ್ವ ದೇವ್ರೆ, ಅದೊಂದು ಯೋಜನೆ ಹಾಕಿ ಏನಂಗಾರ ಅಂದಿದ್ದೆ ಅಂದ್ರ ಹಾ ಹೇಳು, ಮರ್ಯಾದೆ ತೆಗೆದು ಮೂರು ಪಾಲ್ ಹಾಕಿತ್ತು. ಅವ್ವ ಪುಣ್ಯ ಬರ್ಲೇವ, ಅದೊಂದು ಮಾತು ಅಂದಿಲ್ಲಲ್ಲ ಯಾಕ?
ನೋಡ್ರಿ ಅತ್ಯಾರ, ನಿಮ್ಗೆ ನಾ ಅಂದಿದ್ ಸಿಟ್ಟು ಬರಾಕತೈತಿ. ನಾನು ಮಾರಾಕ್ ತಂದಿದ್ದಲ್ಲನ್ರಿ ಅತ್ಯಾರ, ಹಂಚಿಟ್ಟಿಲ್ಲನ್ರಿ ಅತ್ಯಾರ. ಏನೋ ಸೀರೆ ಮಾರಿ ಒಂದಿಷ್ಟು ಲಾಭ ಆಗೈತಲ್ಲ ಅಂತ ಖುಷಿ ಪಡಾಕತ್ತಿದ್ದೆ, ಎಲ್ಲ ಲೆಕ್ಕ ಬರ್ದಿಡಣ ಅಂತೇಳಿ. ಅಷ್ಟ್ರಾಗ ಏಳು ಸಾವಿರ ರೂಪಾಯಿ ಲಾಸ್ ಆತ್ರಿ ಅತ್ಯಾರ.
ಅಲ್ವಾ, ಬಂದ್ ಬಂದರಿಗೆ ಹಂಚಕ್ ಅವೇನ ಅವ್ ಏನಂತ ತಿಳ್ಕೊಂಡ್ಬಿಟ್ಟಿವೆ ನೀನು? ಮನ್ಯಾಗ ಖರ್ಚಿಕ ಮಾಡಿ ಈಡ ಗಿಟ್ಟ ಗುಡಿ ಎರಡು ಒಯ್ಲಿ ಅಂತ ಹಾಳೆ ಹಾಕಿ ಕೊಡ್ತಾರಲ್ಲ ಹಂಗ. ಅವ ಇದ ಫಸ್ಟ್ ಇದ ಲಾಸ್ಟ್ ನೋಡ್ಬೇ, ನೀ ಇಂಥವ್ ಹಿರೇತನ ಮಾಡಕ್ ಹೋಗ್ಬೇಡ ನೋಡು. ಅಲ್ವೇ, ಸೀರೆ ಕೊಡೋದಂದ್ರೆ ಏನಂತ ತಿಳ್ಕೊಂಡ್ಬಿಟ್ಟಿ ನೀನು? ಯಾರಿಗಾರ ಮಾರಾಕ್ ಬರ್ತಿತ್ತಲ್ವಾ? ಅದೇ ಸೀರೆ ತರಕ್ ಹೋಗ್ಲಿ ಅರ್ಬಿ ಅಂಗಡಿಯಾಗ ಹತ್ತು ರೂಪಾಯಿ ಹತ್ತು ರೂಪಾಯಿ ಕಡಿಮೆ ಬಿಡಲ್ಲ. ಅದು ಮ್ಯಾಗ ಎಷ್ಟು ರೊಕ್ಕ ಇರ್ತೈತೆ ಅಷ್ಟು ರೊಕ್ಕ ಕೊಟ್ಟೆ ತರ್ಬೇಕಲ್ಲೇ, ಗೊತ್ತೈತಿಲ್ಲ ನಿನಗ?
ಹೌದು ಗೊತ್ತೈತಿ, ಆದ್ರೆ ನಮ್ಮರಲ್ಲ ಒಂದ್ ಎರಡು ಸೀರೆ ಕೊಡಕ್ಕೆ ಅಧಿಕಾರ ಇಲ್ಲನ್ಲ ನನಗೆ. ಆ ನೀನು ಏನ್ ಇಷ್ಟು ಬಾಯ್ ಮಾಡ್ತಾಳ, ನೀನು ಅದಕ್ಕೆ ಹೂನ ಅಂತೀಯಲ್ಲ. ಏನಪ್ಪ ತೀರ ಒಂದು ಒಂದು ಎರಡು ಸೀರೆಗೆ ಇಷ್ಟು ಮಾತಾಡ್ತೀರಿ ನೀವು ಅಂದ್ರೆ ಏನು ಹೇಳೋದು ಇದಕ್ಕೆ?
ಅವ್ವ ಅತ್ತಿಗೆ ಹೇಳೋದೇನು ಸುಳ್ಳಲ್ಲ. ನೀ ಎದಕ್ಕೆ ಹಂಗೆ ಸೀರೆ ಮಾರಕ್ ಹೋದಿ? ಅಲ್ಲ ಮಾರಿದಂತ ನಾನು ಮಾರಿದ್ರೇನು ಖುಷಿ ಆಕಿತ್ತೆ, ನಾನು ನಿನಗ ರೊಕ್ಕ ಬಂತಂತ. ಅಲ್ಲ ಹಂಗೆ ಇದ್ಕಿದ್ದಂಗೆ ಹಂಗೆ ಯಾಕವ ಸೀರೆ ಕೊಟ್ಟಿ?
ಅಲ್ಲ ಏನಾತ್ ಬಿಡು ಪಾಪ, ನಮ್ಮಕ್ಕಲ್ಲನ ಎಷ್ಟಾದರೂ. ಆ ಪಾಪ ಎಷ್ಟು ದಿನ ಆಗಿತ್ತು ಮದುವೆಯಾಗ ಬಂದಾಕ ಹೊಳ್ಳಿ ಬಂದಿದ್ದೇ ಇಲ್ಲ. ಅದು ಅಲ್ಲದೆ ಆಕಿ ಮಗಳು ಕುಬ್ಸಕ್ಕೆ ಕರೆದಿದ್ಲು, ಆ ಕುಬ್ಸಕ್ಕೂ ನನಗೆ ಹೋಗೋಕ್ಕಾಗಿದ್ದಿಲ್ಲ, ಅದಕ್ಕೆ ಒಂದೆರಡು ಸೀರೆ ಕೊಟ್ಟೆ. ಏನಾತು?
ಏನ್ ನಮ್ಮಕ್ಕಿವ ಅವತ್ತೇ ಮದುವೆಗೆ ಬಂದು ಹೋದವ್ರವ್ರ ಕುಬ್ಸಕ್ ಹೋಗಿಲ್ಲ ಅಂತ ಹೇಳ್ತೀನಿ ನೀನು. ಕುಬ್ಸಕ್ ಹೆಂಗ್ ಕರೆದ್ರವ್ರ? ಆ ಅಲ್ಲ ನನ್ನ ಬಗ್ಗೆನೇ ಎಷ್ಟೆಲ್ಲ ಹೆಂಗೆಲ್ಲ ಮಾತಾಡ್ಯಾರ ಗೊತ್ತನ ಅವ್ರು? ಎಲ್ಲ ನಾಟಕವ, ನಿಂಗೆ ಏನ್ ಗೊತ್ತೈತಿ? ನೀ ಇದಮ್ಮೆ ಹೇಳ್ತಾನ, ಇನ್ನೊಮ್ಮೆ ಹಂಗೆಲ್ಲ ಕೊಡಕ್ ಹೋಗ್ಬೇಡ. ಪಾಪ ಅವರಿಗೆ ದುಡಿಯಾಕ ತಂದಿದ್ದವ ಸೀರೆ, ನಾವೇ ನೀನು ಅಂಬಾನಿ ಕರೋಡ್ಪತಿ ಅನ್ಬೆ. ಪಾಪ ಅವ್ರು ಏನೋ ಒಂದು ದುಡಿಮೆ ಮಾಡಕಂತಂದ್ರ ಹಂಗೆ ಕೊಟ್ಟು ಕಳಿಸ್ತಾರನ್ಬೆ.
ಅಯ್ಯೋ ಪುಣ್ಯ ಬರ್ಲೇವಾ ತಾಯಿ, ನಾ ಕೊಡಲ್ಲ, ಇನ್ನೊಮ್ಮೆ ಯಾರಿಗೆ ಕೊಡಂಗಿಲ್ಲ. ಏನು ಇಲ್ಲ ಫೋನ್ ಹಚ್ಚಿ ಸೀರೆ ಹೊಳ್ ತಂದು ಕೊಡಂತ ಹೇಳೇನು?
ಅವ ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡ. ಫೋನ್ ಹಚ್ಚಿ ನೀನೇನು ತಂದು ಕೊಡು ಅಂತ ಹೇಳ್ಬೇಕಾಗಿಲ್ಲ. ಇನ್ನೊಮ್ಮೆ ಸೀರೆ ಹಂಗೆ ಕೊಡಬೇಡ ಅಷ್ಟೇ. ಏನು
ಎಷ್ಟು ಸಂಕಟ ಗೊತ್ತಾ ಸುಮತಿ ನನ್ಗ, ದುಡಿಯಾಕಂತ ತಂದಿದ್ದ ಸೀರೆ, ಅದು ಅಲ್ಲದೆ ನನ್ನ ತಾಳಿ ಹೊತ್ತಿಟ್ಟು ಸಾಲ ಮಾಡಿ ತಂದಿದ್ದ. ಕೊಡುವ ಹೊತ್ನ್ಯಾಗ ಎಷ್ಟು ಒಂದ್ ಮಾತು ಏನಾರ ಯಾಕೆ ಕೊಡತ್ತೀರತ್ತೀರ ನೀವು ಅಂತ ಏನಾರು ಅಂದಿದ್ರಿ ಇವ್ರು ಮರ್ಯಾದೆ ಹೋಗತಿ. ಇನ್ನು ಅವ್ರು ಹೋಗಿ ಮತ್ತಲ್ಲಿ ಎಲ್ಲ ಕಡೆ ಪ್ರಚಾರ ಮಾಡ್ತಾರ. ಬೇಡ, ಒಂದ್ ಎರಡು ಸೀರೆ ಸಂಬಂಧ ನಮ್ಮ ಅತ್ತಿ ಮರ್ಯಾದೆ ಹೋಗೋದಂತ ಸುಮ್ಮನೆ ನಾನು ಅಷ್ಟೇ. ಏನು ಆನ್ಲೈನ್ನಾಗ ಆರ್ಡರ್ ಬಂದಿತ್ತು ಅದು ಇದು ಏನಾರ ಒಂದು ಹೇಳಿ ನಾನೇನು ತಪ್ಸೋದು ಭಾಳ ತಕ್ಕಿದ್ದಿಲ್ಲ, ಬೇಡ ಅಂತ ಸುಮ್ಮನಾಗಿದ್ದಷ್ಟೇ. ಈಗ ಕೊಟ್ಟಾರಲ್ಲ, ಇನ್ಯಾವತ್ತು ಯಾವ ನನ್ನ ಸೀರೆ ಸುದ್ದಿಗೆ ಬರಬಾರ್ದು. ಸೀರೆ ಕೈ ಹಾಕಿ ಯಾರಿಗ್ಯಾರ ಪುಕ್ಷಟ್ಟೆ ಕೊಡೋದು ಬಿಡೋದು ಇವೆಲ್ಲ ವಿಚಾರ ಮಾಡಬೇಡ ಅಂತ ಹೇಳ್ಬಿಡು ಸುಮತಿ.
ಅಯ್ಯೋ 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 ಅಯ್ಯೋ, ಆತ್ ಬಿಡವ. ಏನೋ ನಾನು ಏನೋ ತಿಳ್ಕೊಂಬಿಟ್ಟಿದ್ದೆ, ಆತು ಆತು. ನಾ ಇನ್ನೇನು ಕೈ ಇಡಕ್ಕೆ ಹೋಗಲ್ಲ, ಕೊಡಕ್ಕೆ ಹೋಗಲ್ಲ. ಹುಟ್ಟಿ ಏಕೇನು ಆರಾಮಿರ್ತಾಳೋ ಇಲ್ಲವ, ಈ ನಮ್ನಿ ಹೊಟ್ಟೆ ಉರ್ಕೊಳಕತ್ತಿ ಅಂದ್ರೆ ಮುಗೀತು. ಹುಟ್ಟಿ ಏನು ಆರಾಮಿಲ್ದಂಗೆ ಆಕತಿ ಆಕಿಗೆ ಯಾರಿಗೆ ಗೊತ್ತು.
ಅಲ್ಬೇವ, ಈಗ ಅವ್ರ ಮಗಂದ ಅಲ್ಲೇ ದುರ್ಗದ ಬೈಲಾಗ ಗ- ಇದು ಗಂದಿಗೆ ಅಂಗಡಿ ಐತಲ್ಲ, ಅದೇ ಅರ್ಶಿನ ಕುಂಕುಮ ಲೋಬಾನ ದೇವ್ರ ಕಡ್ಡಿ ವಸ್ತ್ರ ಇವೆಲ್ಲ ಹಚ್ಚಿರ್ತಾರಲ್ಲ. ಹಾ, ಅಲ್ಲಿ ಎಷ್ಟ್ ಸಲ ಅವಾಗೊಮ್ಮೆ ಇವಾಗೊಮ್ಮೆ ಹೋದಾಗ ರೊಕ್ಕ ಕೊಡ್ತಂದೀವಿ. ಈಗ ಹಂಗಾರೆ ನಾಳೆ ನಾನು ನೀನು ಹೋಗೋಣ. ಏನು ಪುಕ್ಸೇಟಿ ಕೊಡ್ಬೇಕು ಅವ್ನು ನನಗೆ. ಒಂದು ಒಂದು ದೇವ್ರ ವರ್ಷ ವಸ್ತ್ರ ಕೊಡ್ಲಿ ಅವ್ನು ಸಾಕು. ಒಂದು ಒಂದು ಇಪ್ಪತ್ತೈದು ಮೂವತ್ತು ರೂಪಾಯಿ ಒಂದು ಒಣ ಕುಂಕುಮ ಕೊಡ್ಲಿ ಸಾಕು. ಏನು ನಾನು ಹಂಗಾರೆ ಹೌದು ಅಂದ್ಬಿಡ್ತೀನಿ. ಕೊಡಲ್ಲ ಕೊಡಲ್ಲ. ವ್ಯವಹಾರ ಮಾಡಕ್ ಕುಂತಿರ್ತಾರಲ್ಲೇ, ಸಂಬಂಧನೇ ಬೇರೆ, ದುಡ್ಡು ವ್ಯವಹಾರನೇ ಬೇರೆ. ಏನ ನೀ ಅವ್ರ ಮನ್ಯಾಗ ಹೋಗಿ ಉಣ್ಣೋದು, ಅವ್ರು ನಮ್ಮ ಮನೆಗೆ ಬಂದು ಉಣ್ಣೋದು ಬೇರೆ. ಏನ್ ಬಿಡವ ನೀನು, ವ್ಯವಹಾರ ಜ್ಞಾನ ಬೇಕು ಬೇ ಯವ್ವ, ಅದಿಲ್ಲ ಅಂದ್ರೆ ಉಪಯೋಗ ಇಲ್ಲ.
ಹೌದಪ್ಪ, ವ್ಯವಹಾರಸ್ತ ನೀನು, ನಿನಗೆ ಇದ್ದಷ್ಟು ವ್ಯವಹಾರ ಜ್ಞಾನ ನನಗೆ ಎಲ್ಲಿಂದ ಇರ್ಬೇಕು ಹೇಳು.
ನೋಡು, ಮಾತಾಡಿದ್ರೆ ಹಿಂಗೆ ಮಾಡ್ತಾಳಿಕಿ.